ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ಸೂಚಿಸುತ್ತಾ ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಇಸ್ವಿಯ ಸೆಪ್ಟೆಂಬರ್ ತಿಂಗಳಿನ rashi bhavishya simha raashi. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಮೊದಲು ಗ್ರಹಗತಿಗಳನ್ನು ತಿಳಿದುಕೊಳ್ಳೋಣ. ರವಿಯು ಸಿಂಹರಾಶಿಯಿಂದ ಕ್ರಮವಾಗಿ ಜನ್ಮಸ್ಥಾನ ಅಂದರೆ ಒಂದನೇ ಮನೆಯಲ್ಲಿ ಹಾಗೂ ಎರಡನೇ ಮನೆಯಲ್ಲಿ, ಕುಜಗ್ರಹನು ಹನ್ನೊಂದನೇ ಮನೆಯಲ್ಲಿ, ಬುಧಗ್ರಹನು ದ್ವಾದಶ ಅಂದರೆ ಹನ್ನೆರಡು ಹಾಗೂ ಒಂದನೇ ಮನೆಯಲ್ಲಿ, ಗುರುಗ್ರಹನು ದಶಮಸ್ಥಾನ ಹತ್ತನೇ ಮನೆಯಲ್ಲಿ, ಶುಕ್ರಗ್ರಹನು ಎರಡನೇ ಮನೆಯಲ್ಲಿ ಹಾಗೂ ಮೂರನೇ ಮನೆಯಲ್ಲಿ, ಶನೈಶ್ಚರನು ಸಮಸಪ್ತಕ ಏಳನೇ ಮನೆಯಲ್ಲಿ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಹಾಗೂ ರಾಹು ಎಂಟನೇ ಮನೆಯಲ್ಲಿ ಮೀನರಾಶಿಯಲ್ಲಿಯೂ, ಕೇತುಗ್ರಹನು ಕನ್ಯಾ ರಾಶಿಯಲ್ಲಿ ಎರಡನೇ ಮನೆಯಲ್ಲಿಯೂ ಕನ್ಯಾ ರಾಶಿಯಲ್ಲಿಯೂ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭ ಅಶುಭ ಫಲಗಳನ್ನು ಕೊಡತಕ್ಕಂಥವರಾಗಿದ್ದಾರೆ. ರಾಶಿ ಅಧಿಪತಿಯಾಗಿರ್ತಕ್ಕಂತಹ ರವಿಯು ಸ್ವಕ್ಷೇತ್ರದಲ್ಲಿ ಇರುವಾಗ, ಆ ಸಿಂಹರಾಶಿಯಲ್ಲಿ ಇರುವಾಗ ಪ್ರಯಾಣ ಅಧಿಕವಾಗಿರ್ತಕ್ಕಂತಹ ಪ್ರಯಾಣ, ಪ್ರಯಾಣದಿಂದ ಆಯಾಸ, ಆಯಾಸದಿಂದ ಅನಾರೋಗ್ಯ ಮತ್ತು ಕಷ್ಟ ಮತ್ತು ನಷ್ಟಗಳನ್ನು ಸೂಚನೆಯನ್ನು ಮಾಡುತ್ತಾನೆ. ಹಾಗಾಗಿ ಆ ಪ್ರಯಾಣವನ್ನು ಮಾಡುವಾಗ ಆದಷ್ಟು ಆರೋಗ್ಯಕ್ಕೆ ಸಂಬಂಧಿಸತಕ್ಕಂತಹ ವಸ್ತುಗಳನ್ನು ಹಿಡ್ಕೊಳ್ಳುವುದು ಬಹಳ ಉತ್ತಮ. ಅದೇ ರವಿಗ್ರಹನು ಎರಡನೆಯ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಅನಾರೋಗ್ಯ ಹೆಚ್ಚಾಗುವಿಕೆಯನ್ನು, ಅದೇ ರೀತಿಯಾಗಿ ಮನಸ್ಸಿಗೆ ಅಶಾಂತಿಯನ್ನು, ವಾತ ಮಿತ್ತು ಪಿತ್ತ ಮತ್ತು ಕಫಗಳ ಏರುಪೇರುಗಳನ್ನು ಕೂಡ ರವಿಗ್ರಹನು ತೋರಿಸಿಕೊಡ್ತಾನೆ. ಹಾಗಾಗಿ ಸೆಪ್ಟೆಂಬರ್ ತಿಂಗಳಲ್ಲಿ ಆರೋಗ್ಯ ಬಗ್ಗೆ ಎಚ್ಚರವನ್ನು ವಹಿಸಿ. ಕುಜಗ್ರಹನು ಹನ್ನೊಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪರಿಶ್ರಮದ ಕೆಲಸ, ಆ ಪರಿಶ್ರಮದ ಕೆಲಸದಲ್ಲಿ ಪ್ರಗತಿ, ಆ ಪ್ರಗತಿಯಿಂದ ಪ್ರಶಂಸೆಯನ್ನು ಕೂಡ ಆ ಕುಜಗ್ರಹನು ತೋರಿಸಿಕೊಡ್ತಾನೆ. ಯಾರು ವಿವಾಹಕ್ಕಾಗಿ ಕಾಯ್ತಾ ಇದ್ದೀರೋ ಅವರಿಗೆ ವಿವಾಹ ವಿಳಂಬ ಆಗತಕ್ಕಂತಹ ಆ ಫಲಗಳನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ರಕ್ತಸ್ರಾವ ಜಾಸ್ತಿ ಆಗುವಿಕೆ ಅಥವಾ ಹಾರ್ಮೋನು ಏರುಪೇರು ಆಗುವಿಕೆಯನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿದ್ಯಾರ್ಥಿ ವೃತ್ತಿಯಲ್ಲಿ ಅವರು ಇರುವವರಿಗೆ ವಿದ್ಯೆಗೆ ಅಡೆತಡೆಚನೆಗಳನ್ನು ಕೂಡ ತೋರಿಸಿಕೊಡ್ತಾನೆ. ವಿದ್ಯೆಗೆ ಬೇಕಾಗಿರ್ತಕ್ಕಂತಹ ಸಲಕರಣೆಗಳು ನಿಮಗೆ ಸಿಗದೇ ಇರುವಿಕೆಯು, ಹಾಗೆ ಉತ್ತಮ ವಾತಾವರಣ ನಿಮಗೆ ಸಿಗದೇ ಇರುವಿಕೆಯು ಕೂಡ ತೋರಿಸಿಕೊಡ್ತಾನೆ. ತಂದೆ ತಾಯಿಗಳಿಗೆ ವಿದ್ಯಾರ್ಥಿಗಳಿಂದ ಬೇಸರವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ವಿದ್ಯಾರ್ಥಿ ವೃತ್ತಿಯಲ್ಲಿರುವವರಿಗೆ ಮಾನಹಾನಿಗಳು ಕೂಡ ಆಗತಕ್ಕಂತಹ ಯೋಗ ಇದೆ. ಹಾಗಾಗಿ ಎಚ್ಚರ ವಹಿಸೋದು ಬಹಳ ಒಳ್ಳೆಯದು. ಅದೇ ಬುಧಗ್ರಹನು ಒಂದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ದುಷ್ಟರಿಂದ ಮಾನಹಾನಿ, ಮಿತ್ರರೊಂದಿಗೆ ಜಗಳ ಹಾಗೂ ಮಿತ್ರರಿಂದ ದ್ರೋಹ ಆಗುವಿಕೆಯೂ ಕೂಡ ಸೂಚನೆಯನ್ನು ಮಾಡ್ತಾನೆ. ಅದೇ ರೀತಿಯಾಗಿ ಶತ್ರು ಮನೆಯಲ್ಲಿರ್ತಕ್ಕಂತಹ ಗುರುಗ್ರಹನು, ಹತ್ತನೆಯ ಮನೆಯಲ್ಲಿ ವೃಷಭ ರಾಶಿಯಲ್ಲಿರ್ತಕ್ಕಂತಹ ಗುರುಗ್ರಹನು, ಆ ಗುರುವಿನ ಅನುಗ್ರಹ ಕೊರತೆ ಎದ್ದು ತೋರುತ್ತದೆ. ಚಿಂತಿತ ಕಾರ್ಯ ವಿಘ್ನಗಳನ್ನು ಕೂಡ ತೋರಿಸಿಕೊಡ್ತಾನೆ. ಯಾವುದೋ ಒಂದು ಮನಸ್ಸಿನ ಅಭೀಷ್ಟ ಇದೆ, ಆ ಅಭೀಷ್ಟಗಳು ಕೂಡ ವಿಳಂಬ ಆಗತಕ್ಕಂಥದ್ದನ್ನು ಕೂಡ ಗುರುಗ್ರಹನು ತೋರಿಸಿಕೊಡ್ತಾನೆ. ಧರ್ಮ ಕಾರ್ಯ ಮಾಡುವುದು ಬಹಳ ಒಳ್ಳೆಯದು. ದೇವತಾ ಅನುಗ್ರಹ ಪಡೆದುಕೊಂಡರೆ ಕಾರ್ಯ ವೃದ್ಧಿಯಾಗುತ್ತದೆ. ಶುಕ್ರಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಾಂಸಾರಿಕ ಜೀವನದಲ್ಲಿ ಸುಖವನ್ನು, ಪತ್ನಿಯಿಂದ ಸುಖವನ್ನು, ಅದೇ ರೀತಿಯಾಗಿ ಕೌಟುಂಬಿಕದ ಸಂತೋಷಗಳನ್ನು ಕೂಡ ತೋರಿಸಿಕೊಡ್ತಾನೆ. ಕಲಾಕ್ಷೇತ್ರದಲ್ಲಿ ಮಾನ್ಯತೆ, ಸಿನಿಮಾ ರಂಗದಲ್ಲಿ ಉತ್ತಮ ಲಾಭಗಳನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು ಮೂರನೆಯಲ್ಲಿ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ಥಾನ ಲಾಭ, ಮಾನ ಲಾಭ, ಅಧಿಕಾರಿಗಳಿಂದ ಪ್ರಶಂಸೆ ಹಾಗೂ ಮುಂಬಡ್ಡಿಯನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂತಹ ಶನಿ, ಏಳನೇ ಮನೆಯಲ್ಲಿರ್ತಕ್ಕಂತಹ ಶನಿಯು ಅತಿ ಪ್ರಯಾಣ ಹಾಗೂ ಪ್ರಯಾಣದಿಂದ ಆಯಾಸವನ್ನು ಕೂಡ ತೋರಿಸಿಕೊಡ್ತಾನೆ. ವ್ಯಾಪಾರ ಕಲಹ, ಅದೇ ರೀತಿಯಾಗಿ ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಎಂಟನೇ ಮನೆಯಲ್ಲಿರ್ತಕ್ಕಂತಹ ರಾಹು ಆಕಸ್ಮಿಕವಾಗಿರ್ತಕ್ಕಂತಹ ಅಪಘಾತಗಳನ್ನು, ವಾಹನದಿಂದ ಬೀಳುವಿಕೆ ಅಥವಾ ವಾಹನ ಅಪಘಾತಗಳನ್ನು ಕೂಡ ತೋರಿಸಿಕೊಡ್ತಾನೆ. ಎಂಟನೇ ಮನೆಯಲ್ಲಿರ್ತಕ್ಕಂತಹ ಆ ರಾಹು ಷೇರು ಮಾರ್ಕೆಟಿನಲ್ಲಿ ಕಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಆ ಕಷ್ಟದಿಂದ ಮಾನಸಿಕ ಅಶಾಂತಿಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಷೇರು ಮಾರ್ಕೆಟು ಹೂಡಿಕೆ ಮಾಡುವವರು ಬಹಳ ಎಚ್ಚರ ವಹಿಸಬೇಕು. ಕೇತುಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಾತಿನಿಂದ ಆಗತಕ್ಕಂತಹ ಕಲಹ, ಕಲಹವು ವಿಕೋಪಕ್ಕೆ ಹೋಗಿ ಬಂಧನ ಆಗತಕ್ಕಂತಹ ಭಾಗ್ಯವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಕೋಪದಲ್ಲಿ ಹಿಡಿತ ಇರಲಿ. ಹಾಗೂ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ ತಿಂಗಳ ಉತ್ತಮ ದಿನಾಂಕವನ್ನು ವೀಕ್ಷಿಸೋಣ. ಒಂಬತ್ತು, ಹದಿನೆಂಟು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತಾರು ಈ ದಿನಗಳಲ್ಲಿ ಶುಭ ಕಾರ್ಯಗಳನ್ನು ಆರಂಭ ಮಾಡಿ ಶುಭ ಫಲಗಳನ್ನು ಹೊಂದಿಕೊಳ್ಳಿ. ಸಿಂಹರಾಶಿಯವರಿಗೆ ಉತ್ತಮ ಫಲಪ್ರದ ಬಣ್ಣಗಳು ಕೆಂಪು, ರಕ್ತಮಯವಾಗಿರ್ತಕ್ಕಂತಹ ಕೆಂಪು ಅಂದರೆ ಅತಿ ರಕ್ತ ಕೆಂಪು ಹಾಗೂ ಕಪ್ಪು ಮಿಶ್ರಿತ ಕೆಂಪು ಅಂದರೆ ಕಂಡು ಬಣ್ಣಗಳು ಉತ್ತಮ ಫಲಪ್ರದಗಳು. ಸಿಂಹರಾಶಿಯ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.